ವೀಕ್ಷಕರೇ, ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಯಶವಂತನಗರದ ಹೊರವಲಯದಲ್ಲಿರುವ ರಾಘಾಪುರ ಕೆರೆಯಲ್ಲಿ ಯಶವಂತನಗರದ ಸುಮಾರು 20 ವರ್ಷದ ಯುವಕ ಈಜಾಡಲು ಹೋಗಿ ಕೆರೆಯಲ್ಲಿ ಮುಳುಗಿ ಮೃತಪಟ್ಟಿದ್ದು, ಮೃತದೇಹ ಹೊರತೆಗೆಯಲು ಸತತ 2 ದಿನಗಳಿಂದ ಶೋಧ ಕಾರ್ಯ ನಡೆಯುತ್ತಿದೆ. ನೀರಿನಲ್ಲಿ ಮುಳುಗಿದ ಮೃತದೇಹ ಹೊರತೆಗೆಯಲು ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತು ಈಜುಗಾರರು ವಿಫಲರಾಗಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಜನಗಳು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ತಹಸೀಲ್ದಾರರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಕ್ಷೇತ್ರದ ಶಾಸಕರು ಮತ್ತು ಸಂಸದರ ಹುಟ್ಟೂರಿನಲ್ಲಿಯೇ ಇಂಥ ದುರ್ಘಟನೆ ಸಂಭವಿಸಿದರೂ ಕೂಡ ಶಾಸಕರಾಗಲಿ ಸಂಸದರಾಗಲಿ ಘಟನಾ ಸ್ಥಳಕ್ಕೆ ಆಗಮಿಸದೇ ಇರುವುದು ಅತ್ಯಂತ ಸೋಜಿಗದ ಸಂಗತಿ ಎಂದು ಘಟನಾ ಸ್ಥಳದಲ್ಲಿ ನೆರೆದಿದ್ದ ಜನಗಳು ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನಾ ಸ್ಥಳಕ್ಕೆ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಅಗ್ನಿಶಾಮಕ ದಳದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಆಕ್ರೋಶಗೊಂಡಿದ್ದ ಜನಗಳ ಸಂದಿಗ್ಧ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ದಾರೆ.
ಸರ್ ನಮಸ್ತೆ. ನಿನ್ನೆ ನಡೆದಂಥ ಈ ಘಟನೆ ಈ ಯಶವಂತನಗರ ಗ್ರಾಮದ ಯುವಕರು ಮತ್ತೆ ಅವರ ಕುಟುಂಬಸ್ಥರ ಆಕ್ರಾದಾನವನ್ನು ನೋಡಿ ತಾವು ಈ ವಿಷಯ ತಿಳಿದು ಆಗಮಿಸಿದ್ದೀರಾ, ತಮ್ಮ ಅಭಿಪ್ರಾಯ ಏನು? ಆಮೇಲೆ ಇಲ್ಲಿ ಜನರ ಆಕ್ರೋಶ ಏನಿದೆ ಅಂದರೆ, ಸ್ವತಃ ಇದೇ ಊರಿನ MP MLAಗಳು ಇಬ್ಬರು ಇದ್ದರೂ ಸಹ ಒಂದೇ ಕುಟುಂಬದಲ್ಲಿ ಯಾಕೆ ಆಗಮಿಸಲಿಲ್ಲ ಅನ್ನೋ ಒಂದು ಕೊರತೆ ಬಗ್ಗೆ ತಾವು ಜನಕ್ಕೆ ತಿಳಿಸಿ ಸರ್.
ಈಗ ನಮಸ್ಕಾರ. ಈಗ ನಿನ್ನೆ ಸುದ್ದಿ ಏನು ಮುಟ್ಟಿದೆ, ಮುಟ್ಟಿದ ತಕ್ಷಣ ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ, ಫೈರ್ ಅವರು ಬಂದಿದ್ದಾರೆ. ನಿನ್ನೆಯಿಂದಲೂ ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿನ್ನೆ ನಮಗೆ ಇಲ್ಲಿ ಬೋಟಿನ ಹೆಚ್ಚಿನ ವ್ಯವಸ್ಥೆ ಬೇಕಾದಾಗ ಜಿಂದಾಲ್ದಾಗ ಮಾತಾಡಿ ಜಿಂದಾಲ್ ಟೀಮನ್ನು
ಸರ್ ನಿನ್ನೆ ಗೊತ್ತಾಗ್ಲಿಲ್ಲ ಸರ್ ಅದು ನಿಮ್ಗೆ?
ಇಷ್ಟೊತ್ತು ಗಂಟೆ ಇಲ್ಲದೆ ಈಗ ಬಂದಿದ್ದೀರಾ?
ಸರ್ ಏನಿಲ್ಲ, ಇವ್ರ ಉದ್ದೇಶ
ಇವತ್ತು ಗೊತ್ತಾಯ್ತಾ ಜೀವದ ಮೇಲೆ?
ಘಟನೆ ನಡೆದು ಸತತ 30 ತಾಸುಗಳ ಕಾಲ ಯಾವ ಇಲಾಖೆ ಅಧಿಕಾರಿ ಕೂಡ ಭೇಟಿ ಕೊಳ್ಳದ ನಿರ್ಲಕ್ಷ್ಯ ಯಾವ ಕಾರಣಕ್ಕೋಸ್ಕರ ಸರ್ ಇದು?
ನಿರ್ಲಕ್ಷ್ಯ ಇಲ್ಲ, ಯಾವುದೇ ನಿರ್ಲಕ್ಷ್ಯ ಇಲ್ಲ. ಈಗೇನು ರೆಸ್ಕ್ಯೂ ಟೀಮ್ ನಡೀತಾ ಇದೆ, ಕೆಲಸ ಆಗ್ತಾ ಇದೆ. ಕೆಲಸ ಇದು ಈಗ
ಸುಮಾರು
ಡಿಸ್ಟ್ರಿಕ್ಟ್ ಫೈರ್ ಆಫೀಸರ್ ಇಲ್ಲೇ ಇದಾರೆ, ಅವರು ರೆಸ್ಕ್ಯೂದಲ್ಲಿ ನಡೀತಾ ಇದ್ದಾರೆ, ನಿನ್ನೆಯಿಂದನೂ ಹುಡುಕ್ತಾ ಇದ್ದಾರೆ. ಇಲ್ಲಿ ಆಗಿಲ್ಲ ಅಂದ್ರೆ SDRF team ತರಿಸಿ ಅವ್ರನ್ನೂ ಹುಡುಕಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಯಾವಾಗ ಸರ್?
ಯಾವಾಗ ತರಿಸ್ತೀರಾ ಸರ್?
ಯಾವಾಗ ತರಿಸ್ತೀರ?
SDRF ಯಾವಾಗ ಬರುತ್ತೆ ಸರ್?
ವ್ಯವಸ್ಥೆ ಮಾಡ್ಕೊಡ್ತೀವಿ. ಈಗ ಇಮಿಡಿಯೇಟ್ ಆಗಿ ಸುದ್ದಿ ಮುಟ್ಟಿಸ್ತೀವಿ. ಈಗ ಬಿಡ್ತಾ ಇದಾರೆ, ಈಗ ಬರ್ತಾರೆ.
ಈಗ ಈ ತರ ಒಬ್ಬ ಶ್ರೀಮಂತನ ಮಗ ಆಗಿದ್ರೆ ಇದೇ ಸ್ಥಿತಿ ಇರ್ತಿತ್ತಾ? ಇದೇ ಸ್ಥಿತಿ ಇರ್ತಿತ್ತಾ? ನಾವು ಸತ್ರು ಅದೇ ತರನಾ?
ವ್ಯವಸ್ಥೆ ಮಾಡ್ತೀವಿ, ರೆಸ್ಕ್ಯೂ ಟೀಮ್ನ ವ್ಯವಸ್ಥೆ ಮಾಡ್ತೀವಿ.
ಏನ್ ಸರ್, ಯಾವ ಯಾವ ಆಡಳಿತದಲ್ಲಿ ಇದೀವಿ ಸರ್ ನಾವು? ಎಲ್ಲಿದ್ದೀವಿ ನಾವು? ಎಲ್ಲಿ ಬದುಕ್ತಿದೀವಿ ಸರ್?
ನಾವು ಮಾತಾಡ್ತೀವಿ ಅಲ್ಲ ಸರ್.
10 ಬೋಟ್ ಬರ್ತಿದ್ರು, 50 ಜನ ನುರಿತ ತಜ್ಞರು ಬರ್ತಿದ್ರು, 10 ಬೋಟ್ ಬರ್ತಿದ್ರು, 10 ಬೋಟ್ ಬರ್ತಿದ್ರು.
ಇಮಿಡಿಯೇಟ್ ಬರ್ಬೇಕು ಟೀಮ್. ಇಲ್ಲಾಂದ್ರೆ ಒಂದು ಕೆಲಸ ಮಾಡ್ರಿ, ಫೈರ್ನವ್ರದ್ದು ಇನ್ನೂ ಎಕ್ಸ್ಟ್ರಾ ಸ್ಟಾಪ್ ಹಾಕಿ ಅವ್ರು ಬರೋವರೆಗೂ ಇದನ್ನು ಮಾಡಲಿ, ಇನ್ನು ರೆಸ್ಕ್ಯೂ ಆಪರೇಷನ್ ಇರೋದು ಬೇಡ. ಬಟ್ ಇಮಿಡಿಯೇಟಾಗಿ ಭಾಳ ಕೆಲಸ ಆಗ್ಬೇಕಿತ್ತು.
ತಡ್ರಿ ತಡ್ರಿ ಮಾರಾಯ, ಸ್ವಲ್ಪ ಮಾತಾಡ್ತಾರಲ್ಲಿ.
ಆಗ್ತದೆ.
30 ತಾಸಾಗಿದೆ ಸರ್, ಒಂದು ಕೂಡ ವ್ಯವಸ್ಥಿತವಾದ ಕಾರ್ಯಾಚರಣೆ ನಡೆದಿಲ್ಲ. ಅದೇ ನಮಗೆ ಇವತ್ತು ಸರ್ ಬಂದಿದ್ದಾರೆ, ಬಟ್ ನೋ ಯೂಸ್.
ವಿಡಿಯೋ ಮತ್ತೆ ಅವ್ರೇನಂದ ನಮ್ಗೊಂದು ಫೋಕಸ್ ಮಾಡಿ
ಬಂದು ಒಂದ್ ಸ್ವಲ್ಪನಾದ್ರೂ ಕಣ್ ತಗೊಂಡ್ ಬರ್ತಿಲ್ಲ. ಆ ವ್ಯವಸ್ಥೆ, ಕಾರ್ಯಾಚರಣೆ ವ್ಯವಸ್ಥೆ ನಮಗೆ ಹೇಳಿದ್ರು ಒಂದ್ 50 ಜನ ಬಿಟ್ಬಿಡಿ ಸರ್, ನಾವು ಹೋಗ್ತೀವಿ, ಈಸ್ತೀವಿ, ನಮಗೆ ಸಪೋರ್ಟ್ ಇರಿ ಅಂದ್ರೆ ಅವ್ರು ಅದು ಕಡಿ ಇಲ್ಲ. ನಾವೇ ಈಜ್ಗಾರ ಇಳ್ಬಿಡ್ತೀವಿ, ಈಜ್ಗಾರ ನಾವೆಲ್ಲ ರೆಡಿ ಇದೀವಿ ಸರ್, ರೆಡಿ ಇದೀವಿ, ಸತ್ಯವಾಗಿ ಹೇಳ್ತಾ ಇದೀವಿ,
ತಮ್ಮ ಒಂದು ವಿಷಯ ನೋಡು, ಕೇಳು. ಏ ಹಂಗ್ ಬರಲ್ಲ.
ಮಾಡ್ತೀವಿ ಮಾಡ್ತೀವಿ, ಎಲ್ಲ ಹುಡುಕ್ಸ್ಕೊಡ್ತೀವಿ, ಎಲ್ಲ ಹುಡುಕ್ಸ್ತೀವಿ,
ಸತ್ಯವಾಗ್ಲೂ ರೆಡಿ ಇದೀವಿ. ಹುಡುಕ್ಸ್ಕೊಟ್ಬಿಡ್ತಿದೀವಿ.
ನಿಂದು ಸೇಫ್ಟಿ ಇಂಪಾರ್ಟೆಂಟ್,
ಎಲ್ಲ ಹುಡುಕ್ಸ್ತೀವಿ ನಮ್ಮ, ಎಲ್ಲ ಹುಡುಕ್ಸ್ತೀವಿ.
ಅದೇ ಸರ್, ಅದೇ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ.
ದಯಮಾಡಿ ಸಹಕಾರ ಮಾಡಿ, ಎಲ್ಲ ಹುಡುಕ್ಸ್ತೀವಿ.
ಬಟ್ ಏನ್ ತಗೊಂಡ್ರಿ ಸರ್? ಅಲ್ಲ, ಏನ್ ಕ್ರಮ ಕೈಗೊಂಡ್ರಿ ಸರ್?
ನೀವೇನ್ ಹೇಳ್ತೀರಿ ಎಲ್ಲ ಮಾಡಿಸ್ಕೊಡ್ತೀವಿ,
30 ತಾಸಾಗಿದೆ, ದೇಹ ಅರ್ಧ ಕೊಳ್ತಾಗ್ಲೇ ಮೀನು ಸತ್ತೋಗಿದೆ ಸರ್, ಮೀನು ಸರ್.
ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ.
ನಮ್ಮ ಮಕ್ಕಳಾದ್ರೂ ಅಷ್ಟೇ, ಶ್ರೀಮಂತರ ಮಕ್ಕಳಾದ್ರೆ ಸರ್, ಜೀವ ಒಂದೇ ಅಲ್ವಾ? ಈ ಪ್ರಕೃತಿಲಿ ಎಲ್ಲರಿಗೂ ಬದುಕಕ್ಕೆ ಸಮಾನ ಹಕ್ಕಿದೆ ಐತೆ ಇಲ್ವಾ ಸರ್? ಇದೇನಾ ಇಲ್ವಾ ಸರ್? ದಯವಿಟ್ಟು ಹೇಳಿ, ಒಪ್ಕೊಳ್ಳಿ, ಮಾನಸಿಕವಾಗಿ ಆತ್ಮಸಾಕ್ಷಿಯಾಗಿ ಒಪ್ಕೊಳ್ಳಿ.
ನೋಡು ತಮ್ಮ, ಈಗ ತಡಿ ಒಂದ್ ನಿಮಿಷ ಆಯ್ತು ತಡಿ. ಈಗ ನಮ್ಮ ಕೆಲಸ ಇದು ಜಿಂದಾಲಿಂದ ಮತ್ತೆ ಡಿಸ್ಟ್ರಿಕ್ಟ್ ಫೈರ್ ಆಫೀಸರ್ ಬಂದು ಮಾಡ್ತಾ ಇದಾರೋ ಇಲ್ಲ?
ಏನ್ ಮಾಡ್ತಾ ಇದಾರ ಅವ್ರ? ಕೆಲ್ಸಕ್ಕೆ ಬಂದು ಏನ್ ಮಾಡ್ತಾ ಇದಾರ?
ಸರ್,
ನಿನ್ನೆಲಿಂದ ಬಂದಿಲ್ಲ, ಹೇಳಿಲ್ಲ.
ಇಲ್ಲ.
ಇಲ್ಲೇ ಇದೀವಿ,
ಮಿಷಿನ್ ಬರ್ತಾವೆ ಸರ್, 6 ಗಂಟೆ ತನಕ ಮಿಷಿನ್ ತೆಗಿತಾವ ಅಂತಂದ್ರೆ ಏನೂ ಇಲ್ಲ.
ಸರ್ ಬಂದಿಲ್ಲ ಸರ್. ಇಲ್ಲಿ ಬರೋದಕ್ಕೂ ಅಲ್ಲಿ ಗಾಡಿ ಮೇಲೆ ಹತ್ತೋಕ್ಕೂ ಅದು ಡಿಫ್ರೆಂಟ್ ಐತೆ ಸರ್.
ಬೆಳಗ್ಗೆ 6 ಗಂಟೆ 6 ಗಂಟೆ ಓಡಾಡ್ತಂದ್ರೆ ಅದು ಅದು
ಸುಮ್ಮನೆ ನಿಂತ್ಕೊಂಡ್ರೆ ಒಂದು ಆಯ್ತಾ ಸರ್?
ಎಳ್ದಾಡ್ತಿದ್ರೆ ಅಷ್ಟೇ ಬಿಟ್ರೆ ವ್ಯವಸ್ಥೆ ಮಾಡ್ಬೇಕಲ್ವಾ? ಅದನ್ನು ಇಲ್ಲ ಅಂದ್ರೆ ಹೇಗೆ ಸರ್? ಅದನ್ನು ಇಲ್ಲ ಅಂದ್ರೆ ಹೇಗೆ ಹುಡ್ಕೋದು ಅವನಿಗೆ?
ಈಗ ತೋರ್ಸಮ್ಮ, ಅವರೇ ಎಕ್ಸ್ಪರ್ಟ್ ಈಗ ಗೊತ್ತಾಯ್ತಾ? ಫೈರ್ ಆಫೀಸರ್ ಎಕ್ಸ್ಪರ್ಟ್ಗಳು ಅವರೇ, ಅವ್ರ ಡಿಸಿಷನ್ ತಗೊಂಡೇ ಮಾಡ್ತಾರ. ಆಮೇಲೆ ಒಂದಲ್ಲ ಇದು.
ಸರ್, ಬೆಳಗ್ಗೆಲ್ಲಿದ್ದ ಕಾರ್ಯಾಚರಣೆ ಮಾಡ್ತಾರೆ ಸರ್ ಒಂದೇ.
ಆಯ್ತು, ಈಗ ಏನ್ ಸೇಫ್ಟಿ ಇಕ್ವಿಪ್ಮೆಂಟ್ಸ್
ನಿನ್ನೆಯಿಂದ ಈ ಒಂದು ಘಟನೆ ನಡೆದಿರೋದ್ರಿಂದ ನೀವು ಯಾರೂ ಬಂದಿಲ್ಲ ಸ್ಥಳಕ್ಕೆ, ಕಾರಣ ಏನು ಸರ್ ಇದಕ್ಕೆ? ಕಾರಣ ಏನು ಸರ್?
ಎಲ್ಲ ಯಾರು ನಮ್ಮ ಪೊಲೀಸರು ಬಂದಾರ, ಫೈರ್ ಅವ್ರು ಬಂದಾರ, ನಮ್ಮ ವಿ ಅದಾನ, PDO ಅದಾರ.
ಯಾರು ಬಂದಿಲ್ಲ ಸರ್? PDO VA ಯಾರು ಬಂದಿಲ್ಲ ಸರ್? ಮಾತಾಡ್ತಾರೆ ಅವ್ರು, ಮಾತಾಡ್ತಾರೆ.
ಈಗ SDRF
ನಾವು ಯಾಕೆ ಮಾಡಿದ ಕೆಲಸ ಯಾಕೆ ಮಾಡಬಾರ್ದು ಸರ್? ಸಾರ್ವಜನಿಕರು ಕೆಲಸ ಮಾಡೋಕ್ಕಾಗಿಲ್ಲ, ಸರ್ಕಾರಿ ಅಧಿಕಾರಿಗಳು ನಾವು ಇಟ್ಕೊಂಡಿರೋದು. ನಮಗೆ ನೀವು ಸರ್ಕಾರ ನಮಗೆ ಕೆಲಸ ಮಾಡ್ಕೊಳ್ಳಿದ್ರೆ ನಮ್ಮ ಒಂದು ಸಹಾಯಕ್ಕಿಲ್ಲ ಅಂದ್ರೆ ಅವಶ್ಯಕತೆ ಏನೈತೆ ಸರ್?
ಈಗ ನೋಡ್ರಿ, ನಿನ್ನೆಯಿಂದನೂ ರೆಸ್ಕ್ಯೂ ಆಪರೇಷನ್ ನಡೀಕತ್ತೈತಿ. ಈಗ ಕೇಳಕತ್ತಾರೆ ಎಕ್ಸ್ಟ್ರಾ ಬೇಕು ಅಂತ, ಎಕ್ಸ್ಟ್ರಾ ವ್ಯವಸ್ಥೆ ಮಾಡ್ತಾ ಇದೀವಿ.
ಅಲ್ಲ ಸರ್, ನಾನು ಸರ್ ಆಪರೇಷನ್ ಬಗ್ಗೆ ನಾವು ಮಾತಾಡ್ತಿಲ್ಲ ಸರ್. ನೀವು ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಿ ಸರ್?
ನಾವು ನಿರ್ಲಕ್ಷ್ಯ ವಹಿಸಿದ್ರೆ ನಿನ್ನೆಯಿಂದ ಯಾಕೆ ನಿರ್ಲಕ್ಷ್ಯ ವಹಿಸಿದ್ರೆ ಇಲ್ಲಿ ತನಕ, ನಿನ್ನೆಯಿಂದ ಇಲ್ಲಿ ತನಕ ಬಿಟ್ಟು ಬಿಡದೆ ಯಾಕೆ ಮಾಡ್ತಾ ಇದಾರ?
ನೀವು ಯಾಕೆ ನಿರ್ಲಕ್ಷ್ಯ ವಹಿಸ್ತೀರಿ ಸುಭಾನ್? ನಾನು ಮಾತಾಡ್ದ ಒಂದ್ ನಿಮಿಷ ಸುಭಾನ್, ಸುಮ್ಮನೆ ಟೆನ್ಷನ್ ಆಗ್ಬೇಡ ಸರ್. ನಿನ್ನೆ ಅಲ್ಲ ಸರ್, ಸಾಮಾನ್ಯ ಜನರ ಬಗ್ಗೆ ಯಾಕೆ ಸರ್ ಆ ರೀತಿ
ವ್ಯವಸ್ಥಿತವಾಗಿ ಅಂದ್ರೆ ಹೆಂಗ್ ಹೇಳಿದ್ರೆ ಹಂಗೆ ಮಾಡಿಸ್ಕೊಡ್ತೀವಿ.
ಒಬ್ರು ಕೂಡ ಅಲ್ಲಿ ಮುಳುಗು ತೆಗೆದ್ರೆ ಎಕ್ಸ್ಪರ್ಟ್ಸ್ ಅಂದ್ರೆ ಒಬ್ಬರನ್ನು ಮುಳುಗಿದ್ರೆ ಕೇಳ್ರಿ ಸರ್, ಕೇಳ್ರಿ
ವ್ಯವಸ್ಥಿತವಾಗಿ ಅಂದ್ರೆ ಹೆಂಗ್
ಸರ್?
ಒಬ್ರು ಇಳಿದ ಸರ್ ನಾವು ಒಳಗ ಒಬ್ರಾದ್ರೂ ಮುಳುಗಿದ್ರೆ ವ್ಯವಸ್ಥೆ ಮಾಡ್ಯಾರ ಹುಡುಕಿದ್ರೆ ಅಂತ.
ಇಲ್ಲ ಸುಭಾನ್, ತಡಿ.
ಆ ಪಾಯಿಂಟ್ ಹತ್ರ ನಾವು HRF sir ಬರೋದು. ಅಂದರೆ ಅದ್ರ ಬಾಜು, ಅಂದರೆ ಒಂದು ಸುತ್ತಮುತ್ತ ಸರ್, ಅಲ್ಲೇ ಇಲ್ಲ ಸರ್.
ಅದೇ ಸುತ್ತಮುತ್ತನೇ ನೋಡ್ಬೇಕು. ಹಾಂ ಹಾಂ
ಸಪೋಸ್ ಇವತ್ತು ಇದಾಗಲ್ಲಪ್ಪ ಅಂದ್ರೆ ಸರ್, ಅದು ಸುತ್ತ ಇಲ್ಲೇ ಇರಲ್ಲ ಸರ್. ಆ ಕಡೆ ಈ ಕಡೆ ಅವ್ರಿಗೆ ಎಲ್ಲಿ ಪಾಯಿಂಟ್ ಇರ್ತಾರೆ ನೋಡಿ ಸರ್, ಅದನ್ನ ಬಿಟ್ಟು ಬರುತ್ತೆ ಸರ್.
ಓ ಹ್ಞೂ ಹ್ಞೂ
ಅಲ್ಲೇ ಆ ಟ್ರಾಗನ ಇವ್ರು ಹೇಳ್ದಲ್ಲೇ ಇರುತ್ತೆ ಸರ್.
ವಾಲೆ ಕೇಳಕ್ಕೆ ಸರ್, ಅವತ್ತು ಇಲ್ಲಿ ನಾಳೆನೂ ಬರ್ತಾರೆ ಬೆಂಚಿಗೆ, ನಾಳೆ ಮಾಡೋದು.
ಸಪೋಸ್ ಸ್ವಲ್ಪ
ಅಲ್ಲ, ನಿನ್ನೆಲಿಂದ ಮಾಡಕತ್ತಾರೆ.
ಮತ್ತೆ ಬೇರೆ ಮಾಡಿಸ್ತೇನೆ, ವ್ಯವಸ್ಥೆ ಮಾಡ್ತೀನಿ.
ಅಲ್ಲ ಸರ್, ಜಿಂದಾಲ್ ಇದಾರೆ ಇವತ್ತು ಓಕೆ. ಅಲ್ಲ ಸರ್, ಜಿಂದಾಲ್ ಇದಾರೆ ಸರಿ, ಜಿಂದಾಲ್ ಇಲ್ಲ ಅಂದ್ರೆ ಹೆಂಗ್ ಸರ್? ಅಲ್ಲ, ಜಿಂದಾಲ್ ಇಲ್ಲ ಅಂದ್ರೆ ಹೆಂಗ್ ಸರ್?
ಕೇಳಕ್ ತಯಾರಿಲ್ಲ. ಈಗ ನೋಡಮ್ಮ, ಈಗ ಇಲ್ಲಿ ಬಂದಾರ.
ಇವ್ರಿಗೆ ಗೊತ್ತಿದ್ದಿಲ್ಲ ನಿನ್ನ ಮಾಹಿತಿ, ಇವ್ರಿಗೆ ಗೊತ್ತಿದ್ದಿಲ್ಲ. ಅಲ್ಲಪ್ಪ, ನೀವು ಗೊತ್ತಿದ್ದಕ್ಕೆ ಜಿಂದಾಲ್ ಯಾರು ನಮ್ಮ ಇಲ್ಲಿ ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್, ಇವತ್ತು ನಿನ್ನೆ ಮಧ್ಯಾಹ್ನ ಆಗಿರೋದು. ಒಂದು ಮಧ್ಯಾಹ್ನ ಮುಂಜಾನೆ ಬಂದು ಇವರು ಇಲ್ಲಿ ಭಾಗದಲ್ಲಿ
ಬ್ರದರ್, ಒಂದ ಸಲಕ ಸಿಗಲ್ಲ ಅನ್ನೋದಕ್ಕ
ಅಲ್ಲ ಸರ್, ಇವ್ರು ಒಂದ್ಸಲ ಅಂಜಿಟ್ಟು ಒಂದ್ಸಲ ಈಗ ಮೀಡಿಯಾದವ್ರು ಸ್ವಲ್ಪ ಹಾಕಿದ್ರು ಬಂದ್ರು, ಇಲ್ಲ ಅದು ಊರು ಬರ್ತಿದ್ದಿಲ್ಲ ಸರ್.
ಹಾ ಅಲ್ಲಪ್ಪ, ಈಗ ನೋಡಪ್ಪ, ಅಲ್ಲಲ್ಲ, ಯಾ ಮೀಡಿಯಾದವರಲ್ಲ, ಎಲ್ಲಾರು ಬಂದಿದಾರಲ್ಲ, ಮಾಡಿದಾರ.
ಏ ನಿಂಗ ಕರಿ ಅವ್ರಿಗೆ
ಒಂದ್ ನಿಮಿಷ
ಹೇಳ್ರಿ ಸರ್, ಹೇಳ್ರಿ.
ಜಿಂದಾಲ್ ಇಲ್ಲ ಅಂದ್ರೆ SDRF ಕರ್ಸ್ಬೇಕು ಮತ್ತೆ.
ಆ ಪ್ರಯತ್ನ ಮಾಡ್ಬೋದಲ್ಲ ಇವಾಗ ಇದು ಆಗಿಲ್ಲ, ಅವ್ರ
ಈಗ ಅದೇ ನಮ್ಮ ಅದೇ ಮಾಡಕ್ ಒಂದ್
ಆ ಪ್ರಯತ್ನ ಮಾಡಿ
ನಿಮಿಷ, ಅದೇ ಮಾಡಕ್ ಈಗ ನೋಡಿ, ಈಗ ನೋಡಮ್ಮ, ಫೈರ್ನರ್ ಬಿಟ್ಟಿವಿ, ಡಿಸ್ಟಿಕ್ನವರು ಬಂದಾರ.
ಆಯ್ತು, ಮಾಡ್ಬೇಕು.
ಕೇಳ್ರಿ ಕೇಳ್ರಿ, ಒಂದ್ ನಿಮಿಷ ಕೇಳಿ, ನನ್ನ ಮಾತು ಈಗ ಬಂದ್ರೆ ಅದಕ್ಕೆ ಕೇಳ್ರಿ.
ಆಯ್ತು, ಹೇಳ್ರಿ ಸರ್.
ಇವರು ಬಂದಾರ, ಡಿಸ್ಟಿಕ್ ಫೈರ್ನವರು ಬಂದಾರ, ಜಿಂದಾಲರು ಬಂದಾರ.
ಬಂದಾರ ಸರ್, ಅವ್ರು ಬಂದ್ರು. ಹೌದು,
ಈಗ ಆಗಿಲ್ಲಲ್ಲ,
ತಡ್ರಿ, ಹೇಳ್ರಿ.
SDRF ಟೀಮ್ನ ಕರ್ಸ್ತೀವಿ.
ಸರ್, ಒಂದು ನಾನು ನಿಮಗೆ ಮನವರಿಕೆ ಮಾಡ್ತೀನಿ. ಇವಾಗ ನಾನು ಬಂದ್ರೆ ಏನ್ ಪ್ರಯೋಜನ ಇಲ್ಲ, ಆಫೀಸರ್ ಬಂದ್ರೆ ಏನು ಪ್ರಯೋಜನ ಇಲ್ಲ, ನೀವು ಬಂದ್ರೆ ಏನ್ ಪ್ರಯೋಜನ ಇಲ್ಲ. ಅಲ್ಲಿ ಕೆಲಸ ಮಾಡೋರು ಬರ್ಬೇಕು.
ಕೆಲಸ ಮಾಡೋದು
ಇಲ್ಲಿ ಬರಕತ್ತೀವಲ್ಲ, ಇಲ್ಲಿ ಬರಕತ್ತೀವಲ್ಲ,
ಕೆಲಸ ಮಾಡೋರು ಬರ್ಬೇಕು. ಈಗ ನಾವೇನ್ ಮಾಡ್ತೀವಿ, ನಿಂತ್ಕೊಂಡು ನೋಡ್ಬೋದು ನಾವ್ ಅಷ್ಟೇ.
ಅಣ್ಣ ಸ್ವಲ್ಪ
ಮಾಡಬೇಕು. ಈಗ ನಾವು ಇಲ್ಲಿ ತನಕ ಮಾತಾಡ್ಕೊಂಡು ಬಂದೀವಿ. ಈಗ ಎಷ್ಟೇ
ಏನಿಲ್ಲ, ಅಲ್ಲಿ ಬೇವೂರ್ಲಿಸ ಬಂದ್ರು ಜನ ಅಂತ ಏನಂತ
ಸರ್, ನಿನ್ನೆ ರಾತ್ರಿ 12 ಗಂಟೆಗೆ ಊಟ ಮಾಡಿಲ್ಲ ಸರ್. ನಿನ್ನೆ 12 ಗಂಟೆಗೆ ಬಂದ್ರು ಸರ್. ಒಂದಿಬ್ರು ಮೂರ್ಛೆ ಬಂದಾರ, ಆಸ್ಪತ್ರೆಗೆ ಬಂದರು ಸಂಬಂಧಿಕರು.
30 ತಾಸು ಆದ್ರೆ ಅಲ್ಲ, 30 ತಾಸು ತನಕ ಏನ್ ಮಾಡ್ತಿದ್ರು ಇವ್ರು? 30 ತಾಸು ತನಕ ಏನ್ ಮಾಡ್ತಿದ್ರು? 30 ತಾಸು ತನಕ ಏನ್ ಮಾಡ್ತಿದ್ರು?
ಕೇಳ್ರಿ.
30 ತಾಸು ತನಕ
ಹೇಳೋಣ, ಅವ್ರು ಮೂರ್ಛೆ ಬಂದಾರ, ಆಸ್ಪತ್ರೆಗೆ ಹೇಳ್ರಿ ಸರ್.
ಯಾರೆಲ್ಲ ಬಂದಿರ?
ಅವ್ರು ಕೂಳಿಲ್ಲ, ನೀರಿಲ್ಲ, ಅವ್ರು ಇವ್ರು ಆಸ್ಪತ್ರೆಗೆ ಅವ್ರು ಹೋಗ್ತಾರೆ ಅಂತ ಹೇಳ್ರಿ.
ನಿನ್ನಿಲ್ಲಿಂದ ಇಲ್ಲ.
ಹೇಳ್ರಿ ಸ್ವಲ್ಪ, ನಾವು ಹೇಳಿದ್ರೆ ಅವ್ರಿಗೆ ಇದಾದಂಗೆ ಆಗತ್ತೆ.
PDO sir ಈಗ ಬಂದಿದ್ದಾರೆ ಸರ್, ಬೆಳಿಗ್ಗೆ ಹೋದವರು ಈಗ ಇಲ್ಲಿ ಇನ್ಸಿಡೆಂಟ್ ಆದ್ರೆ ಈಗ ಬಂದಿದ್ದಾರೆ.
ಇನ್ಸಿಡೆಂಟ್ ಆದ್ರೆ ಆತ PDO ಇವಾಗ ಬಂದಾನ ನಿಮ್ಮಿಂದ. ಬೆಳಿಗ್ಗೆಯಿಂದ ಯಾರು ಇಲ್ಲ ಇಲ್ಲಿ, ಇವಾಗ ಬಂದನ ಆತ PDO.
ಒಂದ್ ಜಾಗ ಬಿಟ್ಟು ಒಂದ್ ಜಾಗ.
ರೊಕ್ಕ ಅಲ್ಲ, ಹಂಗಂದ್ರೆ ರೊಕ್ಕ ಇದ್ದವ್ರಿಗೆ ಒಂದ್ ನ್ಯಾಯ, ರೊಕ್ಕ ಇಲ್ದವ್ರಿಗೆ ಒಂದ್ ನ್ಯಾಯ.
ರೊಕ್ಕ ಇದ್ದವ್ರಿಗೆ ಮಾತ್ರ ಬೆಲೆ,
ಹಂಗಂದ್ರ ಪ್ರಾಣಕ್ಕೆ ಬೆಲೆ ಇಲ್ಲ, ಹಂಗಂದ್ರ ರೊಕ್ಕಕ್ಕೆ ಬೆಲೆ.
ಎತ್ಕೊಂಡ್ ತಿಂಬರ್ ಇರೋದು ಹೊರ್ತು ಇಲ್ಲಿ ಯಾರು ಇದು ಮಾಡೋರು ಇಲ್ಲ ಇಲ್ಲ.
ಏನ್ ಬೆಲೆ ಬಂದಾಗ್ಲಿದ್ದ ನೋಡಿ, ಹಿಂಗ್ ಹೋಕಾರ ಹಿಂಗ್ ಬರ್ತಾರೆ, ಹಿಂಗ್ ಹೋಕಾರ ಹಿಂಗ್ ಬರ್ತಾರೆ.
ಬರೀ ಒಂದ್ ಜಾಗಕ್ಕೆ ಹೋಗೋದು ಬರೋದು ಹೇಳಾರಿ, ಬರೀ 2 ನಿಮಿಷ ನೋಡಿ ಬರ್ರಿ ಅಂತ ಹೇಳಾರ ಇದಾರ ಹೊರ್ತು ಹೇಳಾರ್ದವ್ರು ಯಾರು ಇಲ್ಲ.
ಎದಕ್ ಕರ್ಸತ್ತ ಅವ್ರನ್ನ? ಆಗತ್ತಂದ್ರ ಆಗತ್ತ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ನೋಡ್ಕೊಳ್ರಿ ಹುಡುಗ್ರೆಲ್ಲ.